ಹಾಯ್, ಹಲೋ, ನಮಸ್ಕಾರ. Welcome back to Humnabad foodie ಚಾನಲ್ಗೆ. ಇವತ್ತೇನು ಮಾಡತ್ತಿದಪ್ಪ ಅಂದ್ರೆ ದಪಾಟಿ ಮಾಡತ್ತಿದ್ದೆವು. ದಪಾಟಿ ಸಲಕ ಏನೇನು ಹಾಕಿದೇವಪ್ಪ ಅಂತ ನೋಡ್ರಿ ಪರತೊಳಗ.
ಖಾರ, ಅರಿಶಿಣ, ಉಳ್ಳಾಗಡ್ಡಿ, ಉಪ್ಪು, ಕಡ್ಲಿ ಹಿಟ್ಟ, ಗೋಧಿ ಹಿಟ್ಟ, ಅಕ್ಕಿ ಹಿಟ್ಟ, ಸ್ವಲ್ಪ ಜೋಳದ ಹಿಟ್ಟ.
ಅಜವಾನ, ಉಳ್ಳಾಗಡ್ಡಿ. ಇವತ್ತೇನು ಮಾಡತ್ತಿದ್ದೆವು?
ದಪಾಟಿ ದೇವ್ರಿ.
ಪೇಸ್ಟ್ ಮಾಡ್ಕೊಂಡು ಹಿಟ್ಟಿನಾಗ ಹಾಕೋಬೇಕಾ? ಬೆಳ್ಳುಳ್ಳಿ ಇದು ಪೇಸ್ಟ್ ಸ್ವಲ್ಪ. ಮೇಲೆ ಹೆಸರು ಹಾಕೋಬೇಕು.
ಹ್ಞೂ, ಹೆಸರು ಹಾಕೊಂಡು ಚಂದ ಬರ್ತದೆ ಎಳ್ಳು.
ನೀರು ಕಲಸ್ಲಕ್ಕ ನೀರು ಹಾಕ್ಬೇಕು.
ಹ್ಞೂ, ಹಾಕಿ ಕಲಸ್ತಾನೆ ನೋಡಿ. ಈಗ ಘಾಟ್ ಕಲಸ್ಕೊಂಡು ಖರ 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 ನಾದಿ ರಪ ರಪ ರಪ್ ಬಡಿಬೇಕು. ಸಣ್ಣ ಇಟ್ಕೊಂಡು ಎಳ್ಳು ಹಚ್ಬೇಕು, ಎಳ್ಳು ಹಚ್ಚಿ ರಪ್ ರಪ್. ಅದನ್ನು ತಗೋಬೇಕು, ತಗೋ ಸಾಕು ಅಂತ. ನಾದಿ ರಪ್ ರಪ್ ರಪ್.
ಇವತ್ತು
ಬೇಕಂತ ಹೊರಗಡೆ ಹೋಗ್ಬಾರ್ತಾಯಿ, ಶಿಸ್ತು ಮಾಡಲಿ. ಈ ಮಗ ಎಳ್ಳು.
ಹಿಂದಕ್ಕ ಈಗ ಅಡಿಗೆ ಮನಿ ಒಳಗ ಅಡಿಗೆ ಮಾಡ್ಲಕ್ಕಂತ ಹ್ಯಾಂಗ್ ಮಾಡ್ತಿರು, ಕಟ್ತಿರು? ಎಲ್ಲೋ ಕೆಲವೊಬ್ರು ಒಲಿ ಕಟ್ ಅಂದ್ರೆ ಕೆಳಗಿಡ್ತಿರೋದು. ಯಾವಾಗ ಬಿ ಹಿಂಗೆ ಒಂದು ಒಲಿ ಮಾಡೋದು, ಕೆಳಗೆ ಕುಂತೆ ಅಡಿಗೆ ಮಾಡ್ತಿರು. ಇದು ಏನು ಸಿಸ್ಟಮ್, ಈ ರೀತಿ ನಿಂತು ಮಾಡೋ ಸಿಸ್ಟಮ್ ಏನು ಮಾಡ್ಯಾರಲ್ಲ ಕಿಚನ್ಗದ್ದಾಗ, ಹೊರಗಿನ ದೇಶದಾಗ ಈ ರೀತಿ ಸಿಸ್ಟಮ್ ಅದ. ಹೊರಗಿನ ದೇಶದಾಗ ಯಾಕಪ್ಪ ಅಂತಂದ್ರೆ ಅವ್ರದ್ದು ಅಡಿಗೆ ಎಲ್ಲ ಖಾಲಿ ಒಂದು 15 ನಿಮಿಷದಾಗೆ ಆಗಿರ್ತಾವ. 15 ನಿಮಿಷ, ಹಿಂಗೆ ಹಿಂಗೆ ಒಂದೊಂದು ಗಂಟೆ ಹಂಗೆ ತೊಂಬದಿರಲ್ಲ. ನಮ್ಮ ದೇಶದಾಗ ಏನು ಮಾಡಬೇಕು, ನಾವು ಅಡಿಗೆ ಮಾಡ್ಲತ್ತೇವು ಅಂದ್ರು ಒಂದೊಂದು ಗಂಟೆ ತೋತೇವು. ನಮಗೆ ಕುಂತು ಮಾಡೋ ಸಿಸ್ಟಮ್ ಸರಿಯಾಗಿ ಅನಿಸ್ತದೆ. ಹಿಂಗೆ ನಿಂತು ಮಾಡೋ ಸಿಸ್ಟಮ್ ಎಲ್ಲ ಹೊರಗಿನ ದೇಶದವ್ರು. ಯಾಕಂದ್ರೆ ಅವ್ರಿಗೆಲ್ಲ ಇನ್ಸ್ಟಂಟ್ ಇರ್ತಾವ, ಜಲ್ದಿ ಜಲ್ದಿ ಬೇಕಾಗಿರ್ತಾವ. ಅದ್ರ ಸಲಕ್ ನಿಂತು ಮಾಡೋದು. ಇಂಡಿಯಾದಾಗೆಲ್ಲ ಹಿಂಗೆ ಮಾಡಿ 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 ಏನಾಗ್ಯದ, ನಿಂತು ಮಾಡೋದಿದ್ದು ಭಾಳ ಮಂದಿ ನಿಂತು ಮಾಡಿ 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 ಅಡಿಗೆ ಮಾಡಿ ಮಾಡಿ ಕಾಲು ನೋವು ಎಲ್ಲ ಬ್ಯಾನಿ ಇದ್ದದ, ಮಂಡಿ ನೋವು, ಮೊಳಕಾಲು ನೋವು ಆಗ್ಯದ. ಇದು ಅದ ನೋಡಿ ಸೈಡ್ ಎಫೆಕ್ಟ್. ಪಾಶ್ಚಿಮಾತ್ಯ ದೇಶಗಳದು ಎಲ್ಲ ರೂಢಿ ಮಾಡ್ಕೊಂಡೇವು ಅಂದ್ರೆ ಈ ರೀತಿ ಆಯ್ತು.